ಸರ್, ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಹೋಟೆಲ್?
ಸ್ಟಾರ್ಟಿಂಗ್ ಅಲ್ಲಿ 2000 ರೂಪಾಯಿಂದ ಮಾಡಿ ಸರ್.
2000 ರೂಪಾಯಿಂದ. ಓಕೆ, ಸೊ ಇವತ್ತು ಅಂದಾಜು ಎಷ್ಟು ದುಡಿತೀರಾ ಸರ್?
ಅಂದಾಜು ಒಂದು 5,000 ದುಡ್ತೀವಿ ಸರ್.
ಡೈಲಿ 5,000. ಓಕೆ ಓಕೆ.
ಬಿಸಿ ಆಗಿರುತ್ತೆ, ಫ್ರೆಶ್ ಆಗಿ ಸಿಗುತ್ತೆ ಸರ್.
ಹಾ ಹಾ.
ಮತ್ತೆ ನಾರ್ಮಲ್ ರೇಟ್, ರೀಸನಬಲ್ ಆಗಿರುತ್ತೆ ರೇಟ್.
ಹ್ಮ್
ಅದರಿಂದ ಏನು 50ರಿಂದ 60 ರೂಪಾಯಿ ಒಳಗೆ ಟಿಫನ್ ಆಗಿರುತ್ತೆ, 50 ರೂಪಾಯಿಗೆ ಒಬ್ಬರಿಗೆ.
ಹ್ಮ್ ಹ್ಮ್.
ನೀವು ಹೊರಗಡೆ ಹೋಗ್ತೀವಿ ಅಂದ್ರೆ 100, 150 ರೂಪಾಯಿ.
ಹೌದು. ನಮ್ಮ Suri Sante ಚಾನೆಲ್ ನ ನೋಡ್ತಾ ಇರೋಂತ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನಿಜವಾಗ್ಲೂ ಕೊರೋನಾ ಬಂದ್ ಹೋದ ನಂತರ ಎಷ್ಟೋ ಸ್ಕೂಲ್ಗಳು ಬಂದದು, ಎಷ್ಟೋ ಬಿಸ್ನೆಸ್ಗಳು ಬಂದದು, ಎಲ್ಲ ತಮ್ಮ ಊರುಗಳನ್ನ ಬಿಟ್ಟು ಬೇರೆ ಇನ್ನೆಲ್ಲೋ ಹೋಗಿ ವಲಸೆ ಹೋಗಿ ಬೇರೆ ಇನ್ನೇನನ್ನೋ ಬದುಕನ್ನ ಕಟ್ಕೊಂಡ್ರು. ಸೊ ಹಾಗೆ ಇವರು ಕೂಡ ಶಾಲೆಯಲ್ಲಿ ಕುಕಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಂತವ್ರು ಕೊರೋನಾ ಸಂದರ್ಭದಲ್ಲಿ ಸ್ಕೂಲ್ ಬಂದಾಗುತ್ತೆ. ಸೊ ಹಾಗಂತೇಳಿ ಅವ್ರು ಕೈ ಕೊಟ್ಕೊಂಡು ಕೂತ್ಕೊಳ್ಳಲ್ಲ. ಸೊ ಅವರೇ ಗಂಡ ಹೆಂಡತಿ ಅವರೇ ಡಿಸೈಡ್ ಮಾಡ್ಕೊಂಡು ಬರೀ 2000 ರೂಪಾಯಿ ಬಂಡವಾಳದಿಂದ ಒಂದು ಪುಟ್ಟದಾಗಿ ಒಂದು ಹೋಟೆಲ್ ಅನ್ನು ಸ್ಟಾರ್ಟ್ ಮಾಡ್ತಾರೆ. ಇವತ್ತು ಅದು ದಿನಕ್ಕೆ 7ರಿಂದ 5,000 ರೂಪಾಯಿ ಲಾಭವನ್ನು ಗಳಿಸ್ತಾ ಇದ್ದಾರೆ. ಸೊ ಇದೇ ನೋಡಿ ನಿಜವಾಗ್ಲೂ ಪರಿವರ್ತನೆ ಅಂದ್ರೆ. ನನಗೆ ಬಹಳ ಕ್ಯೂರಿಯಾಸಿಟಿ ಇತ್ತು ಈ ಹೋಟೆಲ್ ಬಗ್ಗೆ, ಯಾಕೆ ಇಷ್ಟೊಂದು ರಶ್ ಇರುತ್ತೆ ಅಂತ. ಬನ್ನಿ ಇವತ್ತು ಹೋಟೆಲ್ ಅನ್ನ ಪರಿಚಯ ಮಾಡಿಸ್ತೀನಿ, ಅಲ್ಲಿ ಏನ್ ವಿಶೇಷ ಅಂತ ತಿಳ್ಕೊಂಬರೋಣ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಈ ಹೆಸರೇ ಇಲ್ಲದೆ ಇರೋ ಹೋಟೆಲ್ ನ ವಿಶೇಷ ಏನು ಅಂತ ತಿಳ್ಕೊಂಡು ಅವ್ರನ್ನ ಮಾತಾಡ್ಸ್ಕೊಂಡ್ ಬರೋಣ. ಅಣ್ಣ ನಮಸ್ಕಾರ, ಏನಣ್ಣ ತಮ್ಮ ಹೆಸರು?
ನಮಸ್ತೆ ಸರ್. ಲೋಕೇಶ್ ಅಂತ.
ಲೋಕೇಶ್ ಅವರು. ಎಲ್ಲಿಂದ ಬಂದಿರ ತಾವು?
ಸರ್, ಇಲ್ಲ ಇಟ್ಟು ಮಾಡ್ಕೋ.
ಇಟ್ಮಾಡು.
ಹಾ.
ಓಕೆ ಓಕೆ. ತಾವು ಡೈಲಿ ಇಲ್ಲೇ ಟಿಫನ್ ಮಾಡೋದಾ?
ಕೆಲವೊಂದು ವಾರಕ್ಕೊಂದು 2 ದಿವಸ 3 ದಿವಸ ಬರ್ತೀವಿ ಸರ್.
ಹಾ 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 ಹಾ.
ಹಾ.
ಓಕೆ, ಏನ್ ಅನ್ಸುತ್ತೆ ಸರ್ ಇಲ್ಲಿ ಟಿಫನ್ ನಿಮ್ಗೆ?
ಸರ್, ಇಲ್ಲೇ ನಾರ್ಮಲ್ ರೇಟು, ಹೈಜೆನಿಕ್ ಆಗಿದೆ.
ಓಕೆ
ಬಡವ್ರಿಗೆ ಇದಾಗುತ್ತೆ.
ಓಕೆ. ಸೊ ಮಿಡಲ್ ಕ್ಲಾಸ್ ಅವ್ರಿಗೆ ಹೇಳಿ ಮಾಡಿಸಿದಂತ.
ಹೌದು ಸರ್, ಫುಟ್ಪಾತ್ಗೆ ಯಾರು ವೈಫೈ ಬರಲ್ಲ, ಎಲ್ಲ ಬರೋದೇ ಮಿಡಲ್ ಕ್ಲಾಸು, ಕೂಲಿ ಕೆಲಸದವರು, ಡ್ರೈವರ್ಸು.
ಓಕೆ ಓಕೆ.
ಬಿಸಿ ಆಗಿರುತ್ತೆ, ಫ್ರೆಶ್ ಆಗಿ ಸಿಗುತ್ತೆ ಸರ್.
ಹಾ ಹಾ.
ಮತ್ತೆ ನಾರ್ಮಲ್ ರೇಟ್, ರೀಸನಬಲ್ ಆಗಿರುತ್ತೆ ರೇಟ್.
ಹ್ಮ್
ಅದರಿಂದ ಏನು 50ರಿಂದ 60 ರೂಪಾಯಿ ಒಳಗೆ ಟಿಫನ್ ಆಗಿರುತ್ತೆ, 50 ರೂಪಾಯಿಗೆ ಒಬ್ಬರಿಗೆ.
ಹ್ಮ್ ಹ್ಮ್.
ನೀವು ಹೊರಗಡೆ ಹೋಗ್ತೀವಿ ಅಂದ್ರೆ 100, 150 ರೂಪಾಯಿ.
ಹೌದು.
ಕಬಾಬ್ ತಾನೇ ಮಾಡಿರ್ತಾರೆ, ಫ್ರೆಶ್ ಆಗಿ ಸಿಗುತ್ತೆ, ಬಿಸಿ ಬಿಸಿ ಇರುತ್ತೆ ತಿನ್ಬೋದು.
ಹಾ, Thanks ಅಣ್ಣ.
Okay sir.
ಅಣ್ಣಾರೇ ನಮಸ್ಕಾರ.
ನಮಸ್ಕಾರ ಸರ್.
ಏನಣ್ಣ ತಮ್ಮ ಹೆಸರು?
ಸರ್ ಹೆಸರು ಕುಮಾರ ಅಂತ.
ಕುಮಾರ್ ಅವರು.
ಹಾಂ.
ಓಕೆ, ತಮ್ದು ಯಾವ್ರು sir actually?
Sir actually Mandya Nagamangala.
ಹಾ ಹಾ ಹಾ, ಮಂಡ್ಯ ನಾಗಮಂಗಲ.
ಹಾಂ ಸರ್.
ಬೆಂಗಳೂರು ಬಂದು ಎಷ್ಟು ವರ್ಷ ಆಯ್ತು ಸರ್?
ಸರ್ ನಾವು ಬಂದು ಸುಮಾರು 20 ವರ್ಷ ಆಯ್ತು ಬೆಂಗಳೂರು ಬಂದು.
ಓಕೆ, ಮುಂಚೆ ಏನ್ ಮಾಡ್ತಾ ಇದ್ದೆ ಸರ್ ಹೋಟೆಲ್ ಮಾಡೋಕ್ಕೂ ಮುಂಚೆ?
ಹಾಂ. ಸರ್ ಹೋಟ್ಲ್ ಮಾಡೋಕ್ಕಿಂತ ಮಾಮೂಲಿ ಅದೇ ಕೆಲಸ, ಸ್ಕೂಲ್ ಕೆಲಸ ಹೋಗಿದೆ ಸರ್, ಅಡುಗೆ ಕೆಲಸ, ಇದೇ ಡಿಪಾರ್ಟ್ಮೆಂಟ್.
ಹಾ, ಓಕೆ, ಮುಂಚೆಯಿಂದನೂ ಅಡಿಗೆ ಡಿಪಾರ್ಟ್ಮೆಂಟ್.
ಹಾಂ, ಇದೇ ಡಿಪಾರ್ಟ್ಮೆಂಟ್ ಸರ್. ಹೌದು
ಹೆಂಗ್ ಕಲ್ತ್ರಿ ಅಡಿಗೆ?
ಸರ್. ಈಗ ಹೊಸ ಕೆಲಸ ಸೇರ್ಕೊಂಡಾಗ ಒಬ್ಬರು ನೋಡಿ ಒಬ್ಬರು ನೋಡಿ ಅದೇ ಥರ ಕಲ್ತ್ಕೊಂಡಿನಿ ಸರ್. ಅದೇ ಥರ ನಾವು ಫಸ್ಟ್ ಹೋಟ್ಲ್ ಕೆಲಸ ಮಾಡಿ, ಆಮೇಲೆ ಸ್ಕೂಲ್ ಕೆಲಸ, ಆಮೇಲೆ ಅದೇ ಥರ ಎಲ್ಲ ಕಲ್ತ್ಕೊಂಡಿನಿ ಸರ್.
ಫಸ್ಟ್ ಹೋಟೆಲ್ ಕೆಲ್ಸಕ್ಕೆ ಸೇರ್ಕೊಂಡಿದ್ರಾ? ಓಕೆ, ಎಲ್ಲಿ ಎಲ್ಲ ಇಲ್ಲೇ ಬೆಂಗಳೂರಲ್ಲೇ?
ಹಾಂ, ಎಲ್ಲ ಬೆಂಗಳೂರಲ್ಲೇ ಸರ್.
ಓಕೆ ಓಕೆ, ಏನ್ ಓದಿದ್ರ ತಾವು?
ಸರ್ ನಾವು PUC.
PUC.
ಹಾಂ ಹಾಂ.
PUC ಯಾಕೆ PUC ಆದ್ಮೇಲೆ ಬೇರೆಯವರೆಲ್ಲ ಡಿಗ್ರಿ ಗಿಗ್ರಿ ಓದ್ತಾರೆ, ಏನೋ ಕೆಲಸ ಮಾಡಕ್ ಅನ್ಕೋತಾರೆ, ನೀವು?
ಅವಾಗೆಲ್ಲ ಗೊತ್ತಲ್ಲ ಸರ್ ಹಳ್ಳಿಲಿ ಹೆಂಗೆ ಅಂತ, ಅದಕ್ಕೆ ಓದಕ್ ಆಗ್ಲಿಲ್ಲ.
ಹಾ ಹಾ, ಹಂಗಾಗ್ಲಿಲ್ಲ.
ಹೊರ ಕಡೆ ಎಲ್ಲ ಕಷ್ಟ ಅಲ್ಲ, ಓದಕ್ ಆಗ್ಲಿಲ್ಲ.
ಹ್ಮ್ ಹ್ಮ್. ಅಣ್ಣ ನಮಸ್ಕಾರ. ಏನಣ್ಣ ನಿಮ್ಮ ಹೆಸರು?
ಸಿದ್ದರಾಜು.
ಸಿದ್ದರಾಜ್ ಅವರು. ಹೇಗಿರ್ತಾನೆ ಟಿಫನ್ ಇಲ್ಲಿ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಏನ್ ಇಷ್ಟ ಆಗತ್ತೆ ನಿಮ್ಗೆ ಇಲ್ಲಿ?
ನಮಗೆ ಮಸಾಲೆ ದೋಸೆ, ಸೆಟ್ ದೋಸೆ.
ಓಕೆ, ಯಾವಾಗ ಬಂದ್ರೆ ಅದನ್ನೇ ಟ್ರೈ ಮಾಡ್ತೀರಾ?
ಇಲ್ಲ, ಯಾವ ಇಡ್ಲಿ ತಿಂತೀವಿ, ಒಂದಿನ ಬಾತ್ ತಿಂತೀವಿ, ಒಂದಿನ ಪಲಾವ್ ತಿಂತೀವಿ, ಆ ಥರ.
ಹಾ ಹಾ ಹಾ, ನೀವೇನ್ ಕೆಲಸ ಮಾಡೋದು?
ನಾವು ಐರನ್
ಐರನ್ ಅಂಗಡಿ. ಓಕೆ, ಎಲ್ಲಿ ನಿಮ್ಮ ಅಂಗಡಿ?
ಡಿಪೋ ಹತ್ರ.
ಓಕೆ ಓಕೆ, ಸರಿ ಅಣ್ಣ. ರೇಟ್ ಎಲ್ಲ ಹೆಂಗಿರ್ತಣ್ಣ ಇಲ್ಲಿ?
ಇವ್ರದ್ದು 40 ರೂಪಾಯಿ.
40 ರೂಪಾಯಿ. ಓಕೆ, ಪರವಾಗಿಲ್ಲ, ಕಡಿಮೆ ರೇಟ್ ದೊಡ್ಡ ಹೋಟ್ಲ್ ಕಂಪೇರ್ ಮಾಡಿದ್ರೆ.
ಇದು ಇಲ್ಲ, ದೊಡ್ಡ ದೊಡ್ಡ ಹೋಗಲ್ಲ, ನಮ್ಮ ಸಿಂಪಲ್ ಹೋಟ್ಲು ಅಷ್ಟೇ.
ಓಕೆ, ಈ ಹೋಟೆಲ್ ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಸರ್ ಇದು ಮಾಡಿ 3 ವರ್ಷ ಆಯ್ತು.
3 ವರ್ಷ ಆಯ್ತು. ಓಕೆ, ಅಂದ್ರೆ ಇದಕ್ಕೂ ಮುಂಚೆ ಸ್ಕೂಲಲ್ಲಿ ಇದ್ರಿ ಅಂದ್ರೆ ಅಲ್ಲ?
ಹಾಂ, ಸ್ಕೂಲ್ ಅದೇ ಡಿಪಾರ್ಟ್ಮೆಂಟ್ ಹಾಂ
ಸೊ ಮೇನ್ ಕುಕಿಂಗ್ ಅಲ್ಲಿ ಇದ್ರಿ. ಓಕೆ ಓಕೆ, ಹೆಂಗೆ ಸರ್ ಆ ಸ್ಕೂಲಲ್ಲಿ ಮಾಡೋಕ್ಕೂ ಇಲ್ಲಿ ಮಾಡೋಕ್ಕೂ ಏನ್ ಅನ್ಸುತ್ತೆ ಡಿಫ್ರೆನ್ಸ್ ನಿಮ್ಗೆ?
ಸರ್. ಅಲ್ಲಾದ್ರೆ ಟೈಮಿಂಗ್ಸು, ಇಲ್ಲಿ ನಮ್ಗೇನು ಟೈಮಿಂಗ್ಸ್ ಇಲ್ಲ, ಎಲ್ಲ ನಮ್ದೇ.
ಹಾ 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 ಹಾ,
ಯಾವಾಗಾರ ರಜಾ ಹಾಕ್ಬೋದು, ಯಾವಾಗಾರ ಇದು ಮಾಡ್ಬೋದು.
ಓಕೆ.
ಅಲ್ಲಿ ಹೋದ್ರೆ ಅಲ್ಲಿ ಒಂದರ ರಜಾ ಕೇಳಿದ್ರು ರಜಾ ಕೊಡಲ್ಲ, ಅದರಿಂದ.
ಹಾ ಹಾ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಏನ್ ಮೇಡಮ್ ತಮ್ಮ ಹೆಸರು?
ಪಾರ್ವತಿ.
ಪಾರ್ವತಿ ಅವರು. ಬೆಳಗ್ಗೆಯಿಂದ ನೋಡ್ತಾ ಇದೆ, ಫುಲ್ ಬಿಸಿ, ಒಂದ್ ಸೆಕೆಂಡ್ ಮಾತಾಡ್ಸಕ್ ಆಗ್ಲಿಲ್ಲ ನಿಮ್ನ. ಓಕೆ, ಯಾವ್ರು ಮೇಡಮ್ ತಮ್ದು?
ನಮ್ ನಾಗಮಂಗ್ಲ ಸರ್.
ನಾಗಮಂಗಲ. ಓಕೆ, ಮುಂಚೆ ಹೋಟೆಲ್ ಎಕ್ಸ್ಪೀರಿಯನ್ಸ್ ಇತ್ತಾ?
ಇಲ್ಲ ಸರ್.
ಓಕೆ, ಸೊ ಇದಾದ್ಮೇಲೆ ಇದ್ ಮಾಡಾದ್ಮೇಲೆ ಹೆಂಗ್ ಕಲ್ತ್ರಿ ಆಕ್ಚುಲಿ?
ಅದೆಲ್ಲ ಅವ್ರದ್ದು, ನಮ್ದೇನಿಲ್ಲ ಸರ್.
ಸೊ ಅಣ್ಣವ್ರು ಮಾಡ್ತಾ ಇದ್ರು, ಅವ್ರ ಜೊತೆ ಸೇರ್ಕೊಂಡು ನೀವು ಕಲ್ತ್ರಿ.
ಹ್ಮ್.
ಸೊ ಮದುವೆ ಆದ ನಂತರನೇ ನಿಮ್ಗೆ ಇದು ಎಕ್ಸ್ಪೀರಿಯನ್ಸ್.
ಹೌದು ಸರ್.
ಯಾವಾಗ್ಲೂ ನೋಡಿ, ಒಂದ್ ಮನೆಯಲ್ಲಿ ಒಂದು ಗಂಡಿನ ಯಶಸ್ಸಿನ ಹಿಂದೆ ಒಂದು ಹೆಣ್ಮಗಳು ಇರ್ಬೇಕು ಅಂತಾರೆ. ಸೊ ಹಂಗೆ ನೀವು ಬಂದ್ಮೇಲೆ ಅಣ್ಣವ್ರಿಗೆ ಐಡಿಯಾ ಬಂದಿರ್ಬೋದಲ್ವಾ?
ಹೌದು.
ಹಾ, ಮತ್ತೆ ಅದು ಹೇಳಿ ಮತ್ತೆ ಅಲ್ವಾ, ಮುಂಚೆ ಏನ್ ಮಾಡ್ತಿದ್ರು ಅಣ್ಣವ್ರು?
ಅವರು ಇದೇ ಕುಕಿಂಗ್ ಡಿಪಾರ್ಟ್ಮೆಂಟ್ ಎಲ್ಲ ಇದ್ರು.
ಹಾ.
ಆದ್ರೆ ಕೊರೋನಾ ಎಫೆಕ್ಟ್.
ಓಕೆ.
ಕೊರೋನಾ ಬಂದ್ಮೇಲೆ ಅವಾಗ ಕೆಲ್ಸ ಎಲ್ಲ ಸ್ಕೂಲ್ ಕೆಲ್ಸಕ್ಕೆ ಹೋಗ್ತಾ ಇದ್ರು ಅವ್ರು.
ಹಾ ಹಾ ಹಾ.
ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ರು. ಅವಾಗೆಲ್ಲ ಕೊರೋನಾ ಬಂದ್ಮೇಲೆ ಸ್ಕೂಲ್ ಎಲ್ಲ ಕ್ಲೋಸ್ ಆಗ್ಬಿಟ್ಟಲ್ಲ.
ಓಕೆ.
ಆಮೇಲೆ ಕೆಲ್ಸ ಇಲ್ದಿರ ಈ ಕೆಲ್ಸ ಮಾಡಕ್ ಶುರು ಮಾಡಿದ್ರು.
ಓಕೆ, ಸೊ ಇವತ್ತು ಅದೇ ಒಂದ್ ಜೀವನಕ್ಕೊಂದು ದಾರಿ ಮಾಡ್ಕೊಟ್ಟಿದೆ.
ಹೌದು.
ಸೊ ಫುಡ್ ಎಲ್ಲ ಅಲ್ಲಿ ಮನೇಲೆ ರೆಡಿ ಮಾಡ್ಕೊಂಡ್ ಬರ್ತೀರಮ್ಮ?
ಹಾ ಸರ್, ಮನೇಲೆ.
ಇಲ್ಲಿ ದೋಸೆ ಇದು ಇಡ್ಲಿ ಮಾತ್ರ ಹಾಕ್ತೀರಾ?
ಇಡ್ಲಿ.
ಏನ್ ಟೈಮಿಂಗ್ಸ್ ಇರುತ್ತಮ್ಮ ನಿಮ್ಮ ಹೋಟೆಲ್?
7 ಗಂಟೆಯಿಂದ 12.
7 ಗಂಟೆಯಿಂದ 12.
7.
ಓ, ಬೆಳಿಗ್ಗೆ ಟಿಫನ್ ಮಾತ್ರ, ಮಧ್ಯಾಹ್ನ ಊಟ ಇರಲ್ಲ.
ಮಧ್ಯಾಹ್ನ
ಸೊ ಪಲಾವು ರೈಸ್ ಐಟಮ್ ಎಲ್ಲ ನಿಮ್ದಾ? ಮನೆಯಲ್ಲಿ ಸಹಾಯ ಮಾಡೋದಷ್ಟೇ.
ಎಲ್ಲ ಅವ್ರದೇ, ನಮ್ದೇನಿಲ್ಲ. ಹಾ, ಬರೀ ಹೆಲ್ಪ್ ಮಾಡೋದಷ್ಟೇ.
ರೇಟ್ ಎಲ್ಲ ಹೇಗಿದೆ ಮೇಡಮ್ ಇಲ್ಲಿ?
ಎಲ್ಲ 35.
ಎಲ್ಲ 35 ಯಾವ್ದು ತಗೊಂಡ್ರು.
ಯಾವ್ದು ತಗೊಂಡ್ರು 35.
ಓಕೆ. ನಿಮ್ಮಲ್ಲಿ ವಿಶೇಷ ಅಂದಿದ್ದು ನನ್ಗೆ ಅದೇ ಮೊಟ್ಟೆ ದೋಸೆ, ಎಗ್ ದೋಸೆ.
ಎಗ್ ದೋಸೆ.
ಬೇರೆ ಎಲ್ಲೂ ನೋಡಿಲ್ಲ ನಾನು ಆಕ್ಚುಲಿ, ಇಷ್ಟು ವಿಡಿಯೋಗಳು ಮಾಡಿದೀವಿ. ಮಕ್ಳು ಮೇಡಮ್ ತಮ್ಗೆ?
ಇಬ್ರು.
ಇಬ್ರು. ಏನ್ ಮಾಡ್ತಾರೆ ಮೇಡಮ್ ಮಕ್ಳು?
ಓದ್ತಾ ಇದಾರೆ. ಒಬ್ರು ನೈನ್ತ್, ಒಬ್ರು ಫಸ್ಟ್ ಸ್ಟ್ಯಾಂಡರ್ಡ್.
ಓಕೆ. ಬೈ ನಮಸ್ತೆ.
नमस्ते नमस्ते
ಏನ್ ನಿಮ್ಮ ಹೆಸರು?
सर।
आपका नाम?
गणेश कुमार।
दिनेश कुमार। ओके, क्या काम करते हैं आप?
मैं भी रेस्टोरेंट में ही काम करता हूँ।
रेस्टोरेंट में। ओ परा नहीं। ओ ये आपका रेस्टोरेंट को ये रेस्टोरेंट को क्या डिफरेंस है?
डिफरेंट कुछ भी नहीं, डिफरेंट सेम है।
हाँ, डिस्क्रिप्शन में टेस्ट कैसा रहता है?
टेस्ट अच्छा रहता है।
अच्छा रहता है।
टेस्ट अच्छा है।
ओके, आप एक डोसा लिया है?
मैं इधर डेली। हाँ जी।
आप एक डोसा लिया है?
हाँ।
ओके, ऐसा टाइप डोसा आपको होटल में मिलेगा?
हाँ मिलेगा, थोड़ा डिफरेंट है बट मिलेगा।
हाँ हाँ।
टेस्ट थोड़ा अच्छा लगता है खाने के लिए इधर।
हाँ। प्राइस कितना रहता है इधर, कितना है वो आपका होटल में कितना रहता है?
प्राइस थोड़ा इधर कम है।
इधर?
हाँ, रेस्टोरेंट में थोड़ा ज़्यादा है।
और रेस्टोरेंट में ज्यादा रहता है। ओके, इधर फ्रेश भी मिलेगा इधर?
हाँ, इधर हैंड टू हैंड बना के देते हैं।
हाँ हाँ।
उधर भी हम लोग हैंड टू हैंड बनाते हैं, बट इधर का हम लोग को अच्छा लगता है खाने के लिए।
हाँ हाँ हाँ, ओके। कोई आपको पूछे तो ये दुकान आप सजेस्ट कर देगा?
हाँ, क्यों नहीं करते, हम लोग रेगुलर आते रहते हैं इधर खाने के लिए।
ओ हाँ हाँ, thank you भाई। किधर से आए आप?
मैं झारखंड।
झारखंड से। Okay, right, thank you.
ಸೊ ಏನ್ ಸರ್ ನಿಮ್ಮ ಹೋಟೆಲ್ ವಿಶೇಷ ಆಕ್ಚುಲಿ?
ಹೋಟೆಲ್ ಎಗ್ ದೋಸೆ ವಿಶೇಷ. ಎಗ್ ದೋಸೆನೇ ಜಾಸ್ತಿ.
ಎಗ್ ದೋಸೆ. ಹಾ ಹಾ ಏನ್ ಎಗ್ ದೋಸೆ ಅಂತ ಏನ್ ಮಾಡ್ತೀರಾ ಆಕ್ಚುಲಿ?
ಎಗ್ಗಲ್ಲಿ ಮಾಮೂಲಿ ಅದು ಈರುಳ್ಳಿ ಮಸಾಲೆ ಎಲ್ಲ ಹಾಕ್ತೀವಿ.
ಹಾ ಹಾ ಓಕೆ, ಎಷ್ಟು ಪ್ರೈಸ್ ಅದಕ್ಕೆ?
ಮಾಮೂಲಿ ದೋಸೆ ಮೇಲೆ ಹಾಕ್ತೀವಿ ಸರ್ ಅಷ್ಟೇ. ಜಾಸ್ತಿ ಇಲ್ಲ, 35 ಅಷ್ಟೇ.
35. Okay okay. ಬೇರೆ ಫುಡ್ ಐಟಮ್ಸ್ ಎಲ್ಲ ಎಷ್ಟಿದೆ ಸರ್ ರೇಟ್ಗಳು?
ಸರ್, ಯಾವ ತಗೊಂಡ್ರು ಎಲ್ಲ ಅಷ್ಟೇ, ಒಂದೇ ರೇಟು 35.
ಎಲ್ಲ 35. ಅಮ್ಮ ನಮಸ್ಕಾರ, ಏನಮ್ಮ ತಮ್ಮ ಹೆಸರು?
ನಮಸ್ತೆ ಸರ್. ಗೀತಾ ಸರ್.
ಹಾ, ಗೀತಾ ಅವರು.
ಗೀತಾ.
ಹೆಂಗೆ ನೀವು ದಿನ ಇಲ್ಲೇ ಟಿಫನ್ ಮಾಡೋದಾ?
ಹಾಂ, ಡೈಲಿ ಇಲ್ಲಿಗೆ ಬರ್ತೀವಿ ಸರ್.
ಓಕೆ, ಏನ್ ಇಷ್ಟ ಆಗತ್ತಮ್ಮ ಇಲ್ಲಿ?
ಪಲಾವ್ ಚೆನ್ನಾಗಿರುತ್ತೆ, ಇಡ್ಲಿ ಸಾಂಬಾರು ಚೆನ್ನಾಗಿರುತ್ತೆ ಸರ್.
ಓಹೋ, ಪಲಾವ್ ಇಡ್ಲಿ ಸಾಂಬಾರ್ ಎಲ್ಲ ಇರುತ್ತೆ.
ಹ್ಞೂ, ಎಲ್ಲ ಡೈಲಿ ಚೆನ್ನಾಗಿರುತ್ತೆ ಸರ್.
ಓಕೆ, ಮೊಟ್ಟೆ ದೋಸೆ ಯಾವ ತರ ಟ್ರೈ ಮಾಡಿದೀರಾ?
ಇನ್ನೂ ಇಲ್ಲ ಸರ್, ನೋಡಬೇಕು.
ಅದು ಚೆನ್ನಾಗಿರುತ್ತೆ ನೋಡಿ, ವಿಶೇಷ, ಅದು ಎಲ್ಲೂ ಸಿಗಲ್ಲ ಅದು.
ಹೌದೌದು.
ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಹಾಂ, ತುಂಬ ಚೆನ್ನಾಗಿರುತ್ತೆ ಸರ್.
ಹಾ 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 ಹೌದು.
ಕ್ಲೀನಾಗೂ ಇಟ್ಕೊಂಡಿದ್ದಾರೆ. ಮೇನ್ ಸ್ವಚ್ಛತೆ ಇಂಪಾರ್ಟೆಂಟ್ ಅಲ್ವಾ ಸರ್?
ನೋಡಿ, ನೀವು BBMP ಕಾರ್ಮಿಕರಾಗಿ ಸ್ವಚ್ಛತೆ ಬಗ್ಗೆ ಮಾತಾಡಿದ್ರೆ ಬಹಳ ಖುಷಿ ಆಯ್ತು.
ಹೌದು ಸರ್.
ಸೊ ನೀವು ಸ್ವಚ್ಛತೆ ಇರೋ ಜಾಗಕ್ಕೆ ಹುಡ್ಕೊಂಡು ಹೋಗ್ತೀರಾ?
ಹೌದು ಸರ್. ಹಾಂ, ಸ್ವಚ್ಛತೆ ಇದ್ದರೆ ಸರ್ ತಿನ್ನಕ್ಕಾಗೋದು ಕುತ್ಕೊಂಡು. ಗಲೀಜಿದ್ರೆ ಏನು ಸರ್ ಆಗುತ್ತೆ? ಆರೋಗ್ಯ ಇಂಪಾರ್ಟೆಂಟ್ ಅಲ್ವಾ? ಅದನ್ನ ಚೆನ್ನಾಗಿರುತ್ತೆ.
ರೇಟ್ ಎಲ್ಲ ಹೇಗಿರುತ್ತಮ್ಮ ಇಲ್ಲಿ?
ರೇಟು ಪರವಾಗಿಲ್ಲ ಸರ್. ಹಾಂ, ಕಡಿಮೆ.
ಕಡಿಮೆ ರೇಟ್.
ಜಾಸ್ತಿ ರೇಟ್ ಇಲ್ಲ.
ಓ
ನಮ್ಮಂತರ ದೊಡ್ಡ ದೊಡ್ಡ ಹೋಟ್ಲಿಗೆ ಹೋಗಿ ಊಟ ಮಾಡೋಕ್ಕೂ ಆಗಲ್ಲ.
ಹಾ ಹಾ
ಅಲ್ಲೂ ಅಷ್ಟೊಂದು ಟೇಸ್ಟ್ ಏನಿರಲ್ಲ, ಇಲ್ಲಿ ಚೆನ್ನಾಗೇ ಇರುತ್ತೆ ಸರ್. ಟೇಸ್ಟ್ ಬಗ್ಗೆನೂ ಏನಿಲ್ಲ.
ಹಾ ಹಾ
ಅಷ್ಟೇ ಸರ್.
ಹೆಂಗಿದೆಯಮ್ಮ ನಿಮ್ ಕೆಲ್ಸ? ಹೆಂಗೆ ಬಿಸಿನಾ ಇವಾಗ?
ಹಾಂ ಸರ್, ಬಿಸಿನೇ ಸರ್. ಇವಾಗ ಟಿಫನ್ ಮಾಡ್ಕೊಂಡು ಮತ್ತೆ ಹೋಗ್ಬೇಕು 10:30.
ಓಕೆ, ನಿಮ್ಗೆಲ್ಲ ಒಂದೊಂದು ಏರಿಯಾ ಕೊಟ್ಟಿರ್ತಾರಮ್ಮ, ಅಷ್ಟು ಏರಿಯಾ ನೀವು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ನಿಮ್ ಡ್ಯೂಟಿ?
ಹಾಂ ಸರ್, ನಮ್ಮದು 6 ಗಂಟೆಯಿಂದ 2 ಗಂಟೆವರೆಗೂ.
ಏನಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಜಬಶೀಲ.
ಜಬ್ಬರ್.
ಜಬಶೀಲ.
Okay okay. ನೀವು ಡೈಲಿ ಇಲ್ಲೇನ ಟಿಫನ್ ಮಾಡೋದು?
ಹಾಂ, ನಾಷ್ಟ ಮಾಡಿ.
ಇಲ್ಲೇ. ಓಕೆ, ನಿಮ್ದೇನ್ ಆಟೋನ ಏನಣ್ಣ ಡ್ರೈವಿಂಗ್ ನಿಮ್ದು?
ಗಾಡಿ, ಗಾಡಿ.
ಓಕೆ, ಆಪೆ ಗಾಡಿ. ಓಕೆ, ನೀವು ಬೇರೆ ಬೇರೆ ಕಡೆ ಎಲ್ಲಾ ಕಡೆ ಓಡಾಡ್ತಿರ್ತೀರಾ, ಸೊ ನಿಮ್ಗೆ ಒಳ್ಳೆ ಟೇಸ್ಟ್ ಎಲ್ಲಿರುತ್ತೋ ಅಲ್ಲಿ ಮಾತ್ರ ಬರ್ತೀರಾ. <laughs> ಬುದ್ಧಿವಂತರು.
ಮಾಮೂಲು ಕಸ್ಟಮರ್.
ಓಕೆ ಓಕೆ, ರೇಟು ಕಡಿಮೆ ಇದ್ರು ಒಳ್ಳೆ ಟೇಸ್ಟ್ ಇರುತ್ತೆ.
ಚೆನ್ನಾಗಿದೆ.
ರೈಟ್, thanks ಅಣ್ಣ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಏನಣ್ಣ ತಮ್ಮ ಹೆಸರು?
ಹೆಸರು ವೆಂಕಟರಾಮ ಅಂತ.
ವೆಂಕಟರಾಮ್ ಅವರು. ಯಾವ ಊರಣ್ಣ ತಮ್ದು?
ಮಂಡ್ಯ.
ಮಂಡ್ಯ. ರೆಗ್ಯುಲರ್ ಈ ಹೋಟೆಲ್ಗೆ ನೀವು?
ಹಾ, ಈಗ ಒಂದು ಸ್ವಲ್ಪ ದಿವಸನೇ ಬರ್ತಾರೆ.
ಓಕೆ. ಹೆಂಗಿರ್ತಣ್ಣ ಟೇಸ್ಟ್ ಎಲ್ಲ ಇಲ್ಲಿ?
ಚೆನ್ನಾಗಿರ್ತದೆ.
ಚೆನ್ನಾಗಿರುತ್ತೆ.
ಚೆನ್ನಾಗಿರೋದಕ್ಕೆ ಬರೋದು.
ಓಕೆ, ನಿಜ ನಿಜ ನಿಜ.
ಚೆನ್ನಾಗಿರೋರು ಯಾರು ಬರ್ತಾರೆ ಅಲ್ವಾ?
ಹೌದು. ಏನ್ ಇಷ್ಟ ಆಗುತ್ತೆ ಅಣ್ಣ ನಿಮ್ಗೆ ಇಲ್ಲಿ? ಏನ್ ಇಷ್ಟ ಆಗುತ್ತೆ ಇಲ್ಲಿ?
ಈ ದೋಸೆ, ಇಡ್ಲಿ ಯಾವ್ದು ಕೊಟ್ಟರು ಇಷ್ಟ.
ಹಾ ಹಾ. ಓಕೆ. ಸೊ ಮಂಡ್ಯ ಕಡೆ ಎಲ್ಲ ನೀವು ಬೆಳಗ್ಗೆ ಹಿಟ್ಟು ಮುದ್ದೆ ಮುದ್ದೆ ತಿನ್ಕೊಂಡಿದ್ದವ್ರು.
ಹಾ ಹಾ, ಎಲ್ಲ ಆಗ ಆಗ ಈಗ ಸಿಕ್ಕಿಲ್ಲ, ಈಗ ಈಗ ಸಿಕ್ಕಿಲ್ಲ.
ಹಾ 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 ಹಾ.
ಅಲ್ಲಿ ಮುದ್ದೆ, ಮಜ್ಜಿಗೆ, ಮೊಸರು ಎಲ್ಲ ಸಿಗ್ತಾ ಇದೆ.
ಈಗ ಆ ಫುಡ್ ಇಂದ ಈ ಫುಡ್ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀರಿ.
ಏನ್ ಮಾಡ್ತೀರಾ?
Okay okay. ಬೇರೆ ಒಪಿನಿಯನ್ ಏನಿದೆ ಸರ್ ಕಸ್ಟಮರ್ಸ್ ಎಲ್ಲ?
ಎಲ್ಲ ಚೆನ್ನಾಗಿದೆ ಸರ್, ಏನಿಲ್ಲ, ಎಲ್ಲ ಚೆನ್ನಾಗಿದೆ ಅಂತಾನೆ ಹೇಳ್ತಾರೆ.
ಎಲ್ಲ no complaints.
No complaints.
Okay okay okay.
Starting ಅಷ್ಟೇ ಚೆನ್ನಾಗಿದೆ ಅಂತ ಎಲ್ಲ ರುಚಿ ಇಟ್ಕೊಂಡವ್ರೆ.
Sir, ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಹೋಟೆಲ್?
ಸ್ಟಾರ್ಟಿಂಗ್ ಅಲ್ಲಿ 2000 ರೂಪಾಯಿಂದ ಮಾಡಿ ಸರ್.
2000 ರೂಪಾಯಿಂದ. ಓಕೆ. ಸೊ ಇವತ್ತು ಅಂದಾಜು ಎಷ್ಟು ದುಡಿತೀರಾ ಸರ್?
ಅಂದಾಜು ಒಂದ್ 5,000 ದುಡ್ತೀವಿ ಸರ್.
ಡೈಲಿ 5000. ಓಕೆ ಓಕೆ, ಪರವಾಗಿಲ್ಲ. ಸೊ ಸ್ಕೂಲಲ್ಲಿ ಇದ್ದಿದ್ರೆ ಈ ಮಟ್ಟಕ್ಕೆ.
ಸರ್, ಸ್ಕೂಲಲ್ಲಿ ಇದ್ದಿದ್ರೆ ಈ ಮಟ್ಟಿಗೆಲ್ಲ ಆಗ್ತಿರ್ಲಿಲ್ಲ.
ಹಾ ಹಾ,
ಸ್ಕೂಲಲ್ಲಿ ಅದೇ ಸಂಬಳ ಕಾಯ್ಬೇಕು ತಿಂಗಳಿಗೆ, ತಿಂಗಳಿಗೆಲ್ಲ ಬರೋದನ್ನ ಕಾಯ್ಬೇಕು.
ಕರೆಕ್ಟ್. ಹಾ ಹಾ, ಕರೆಕ್ಟ್.
ಅದ್ ಬಂದ್ರೆ ಹಂಗ್ ಬಂದ್ರೆ ಹಿಂಗ್ ಹೋಗ್ತಾ ಇರ್ತದ ಅದು, ಒಂದ್ ದಿವಸ ಉಳಿಯುತ್ತಿರ್ಲಿಲ್ಲ.
ಹಾ ಹಾ ಹಾ,
ಇದ್ರಲ್ಲಾದ್ರೆ ಒಂದ್ ಡೈಲಿ ಇಲ್ಲ ಅಂದ್ರೆ ಒಂದ್ 2000 ಉಳಿತದೆ.
ರೈಟ್. ಮೇಡಮ್, ತಾವು ಏನು ಓದಿರೋದು?
SSLC sir.
10th. Okay. 10th ಆದ್ಮೇಲೆ ನಿಮ್ಗೆ ಬೇರೆ ಎಲ್ಲೂ ಏನ್ ವರ್ಕ್ ಮಾಡ್ಬೇಕಂತ ಅನಿಸ್ತಿಲ್ಲ?
ಏನು ವರ್ಕ್ ಮಾಡ್ಲಿಲ್ಲ ಸರ್, ಇದೇ ಮಾಡ್ತಾ ಇರೋದು.
ಸರಿ ಸರಿ. Okay, thanks madam.
ಹಾ, ಯಾವ್ದು ದೋಸೆ ಎರಡು ಹಾಕ್ಲಾ?
ಸೊ ಎಲ್ಲ ಮನೇಲೆ ಫುಡ್ ರೆಡಿ ಮಾಡ್ಕೊಂಡ್ ಬರ್ತೀರಾ?
ಹೌದು ಸರ್, ಎಲ್ಲ ಮನೆಯಿಂದ ಮಾಡ್ಕೊ ಬರೋದು.
ಹಾ ಹಾ ಹಾ.
ಇಲ್ಲಿ ಇಡ್ಲಿ, ದೋಸೆ, ವಡೆ ಎಲ್ಲ ಇಷ್ಟು ಮಾಡ್ತೀವಿ ಸರ್.
ಹ್ಮ್ ಹ್ಮ್.
ಇಲ್ಲಿ ಎಲ್ಲ ಮನೆಯಿಂದ ಮಾಡ್ಕೊ ಬರೋದು.
ಸೊ ಒಂಥರ ಮನೆ ಹೋಟೆಲ್ ಅಂತಾನೆ ಹೇಳ್ಬೋದು, ಯಾಕೆಂದ್ರೆ ನೀವು ಮಿಸಸ್ ನಿಂತ್ಕೊಂಡ್ ಮಾಡೋದು, ಹೊರಗಡೆ ಕೆಲಸದವ್ರು ಯಾರು ಇಲ್ವೇ ಇಲ್ಲ.
ಹೌದು ಸರ್, ಹೌದು ಸರ್, ಯಾರಿಲ್ಲ ಸರ್. ಅವ್ರು ತುಂಬಾ ಸಪೋರ್ಟ್ ಮಾಡ್ತಾರೆ ನಮ್ಮ ಮನೆಯವರು, ಆದ್ರಿಂದ ಮಾಡಕ್ ಸಾಧ್ಯ.
ಓಕೆ, ಪರವಾಗಿಲ್ಲ. Okay okay, right sir.
ಅವ್ರ ಸಪೋರ್ಟ್ ಇಲ್ಲ ಅಂದ್ರೆ ಏನು ಮಾಡಕ್ ಆಗಲ್ಲ.
ನಿಜ ನಿಜ ನಿಜ.
ಅವ್ರ ಸಪೋರ್ಟೇ ಮುಖ್ಯ ಅಲ್ವಾ
ಓಕೆ ಓಕೆ. ಎಷ್ಟು ವರ್ಷ ಆಯ್ತು ಸರ್ ಮದುವೆಗೆ?
ಸರ್? ನಮ್ಮ ಮದುವೆಗೆ 16 ವರ್ಷ ಆಯ್ತು.
16 ವರ್ಷ.
16 ತುಂಬ 17 ನಡೀತಾ ಇದೆ.
ಓಕೆ ಓಕೆ. ಏನು ರಿಲೇಷನ್ ಅಥವಾ ಹೊಸ
ಇಲ್ಲ ಸರ್, ಹೊಸ ರಿಲೇಷನ್.
ಹೊಸಬ್ರು? ಓಕೆ, ಪರವಾಗಿಲ್ಲ. ನೋಡಿ, ಪ್ರತಿಯೊಂದು ಗಂಡಿನ ಹಿಂದೆ ಹೆಣ್ಣಿನ
ಸಕ್ಸಸ್ ಇದ್ರೇನೆ ಎಲ್ಲ ಆಗೋದು.
ನಿಜ ನಿಜ.
ಒಬ್ರೇ ಮಾಡ್ತೀವಿ ಅಂದ್ರೆ ಏನು ನಡೆಯೋದಿಲ್ಲ.
ಹೌದು. ಓಕೆ, ರೈಟ್ ಸರ್. ಒಳ್ಳೆ ಜನ್ಮದ ಜೋಡಿ.
ಹಾ.
Okay sir. ಚೆನ್ನಾಗಿ.
ಚೆನ್ನಾಗಿದೆ ತಿಂಡಿ.
ಟೈಮಿಂಗ್ಸ್ ಬೆಳಿಗ್ಗೆ 7 ಗಂಟೆಗೆ ಬರ್ತೀವಿ, 12 ಗಂಟೆ ಮಾಡ್ತೀವಿ ಸರ್.
ಹಾ, 7ರಿಂದ 12.
12.
ಮಧ್ಯಾಹ್ನ ಅಥವಾ ಸಾಯಂಕಾಲ ಮಾಡೋ ಪ್ಲಾನ್ ಇದೆಯಾ?
ಮಧ್ಯಾಹ್ನ ಸಾಯಂಕಾಲ ಏನಿಲ್ಲ ಸರ್, ಏನಿಲ್ಲ, ಬರೀ ಇದೆ ಒಂದೇ ಒಂದೇ ಟೈಮ್ ಮಾಡೋದು
ಏನಿಲ್ಲ. ಓಕೆ, ಸರಿ ಸರಿ. ಈಗ ನಮ್ಮ ಚಾನಲ್ ವ್ಯೂವರ್ಸ್ ನಿಮ್ಮ ಹೋಟೆಲ್ಗೆ ಬರ್ಬೇಕಂದ್ರೆ ಎಲ್ಲಿ ಲ್ಯಾಂಡ್ ಮಾರ್ಕ್ ಇದೆ ನಿಮ್ಮ Hotel?
ಸರ್. RNS college ಅಂದ್ರೆ ಸಾಕು.
RNS
Channasandra RNS college, RR Nagar, RR Nagar RNS college ಅಂತ ಹೇಳಿದ್ರೆ ಸಾಕು.
Channasandra, RR Nagar, RNS college opposite.
ಹಾ, opposite.
Okay okay, right sir, right sir.
ಇಲ್ಲಿ ಕಾಲೇಜ್ ಹುಡುಗರೇ ಜಾಸ್ತಿ ಬರೋದಿಲ್ಲ.
ಹಾ ಹಾ, ಕಾಲೇಜ್ ಹುಡುಗ್ರೆ.
ಕಾಲೇಜ್ ಹುಡುಗರು ಜಾಸ್ತಿ ಬರೋದು.
ಓಕೆ ಓಕೆ, ಸೊ ಒಂದ್ಸಲ ಬಂದವರು ಇನ್ನೊಂದ್ಸಲ ಅವ್ರ ಫ್ರೆಂಡ್ ಜೊತೆ ಬರ್ತಾರೆ ಹಂಗೆ.
ಹ್ಞೂ ಸರ್, ಸುಮಾರು ಜನ ಬರ್ತಾರೆ ಸರ್ ಕಾಲೇಜ್ ಹುಡುಗರು.
Okay okay, right sir, thank you so much sir. So ಹಿಂಗೆ ಹ್ಯಾಪಿಯಾಗಿ ಮುಂದುವರಿಲಿ ನಿಮ್ಮ ವ್ಯವಹಾರ.
Okay, thank you sir, thank you sir. ಮಾಡೋದಕ್ಕೆ ತುಂಬಾ ಧನ್ಯವಾದಗಳು sir.
Okay sir, thank you. ಕೇಳಿದ್ರಲ್ಲ ಆತ್ಮೀಯರೇ, ಈ ಹೆಸರೇ ಇಲ್ದೇ ಇರೋ ಹೋಟೆಲ್ ಅಂತ ಹೇಳಿದ್ದೆ. ನಿಜವಾಗ್ಲೂ ಈ ಹೋಟೆಲ್ಗೆ ಹೆಸರಿಲ್ವಂತೆ. ಈ ಹೋಟೆಲ್ ವಿಶೇಷ ಏನೆಂದ್ರೆ ಮೊಟ್ಟೆ ದೋಸೆ ಅಂತ ಮಾಡ್ತಾರೆ. ಇದು ಬಹಳ ವಿಶೇಷ. ನಿಜವಾಗ್ಲೂ ನಾವು ಬೆಂಗಳೂರಿನಲ್ಲಿ ಇಷ್ಟೊಂದು ಹೋಟೆಲ್ ನಾನು ಮಾಡಿದೀನಿ, ಈ ಮೊಟ್ಟೆ ದೋಸೆ ವಿಷಯ ನಾನು ಎಲ್ಲೂ ಕೇಳಿರ್ಲಿಲ್ಲ. ಆಮೇಲೆ ಇದು ಪ್ರೈಸ್ ಕೂಡ ಬಹಳ ಕಡಿಮೆ ಇದೆ, ಬರೀ 35 ರೂಪಾಯಿ ಇದೆ. ಇವತ್ತು ಇವರು ಅದೇ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಈ ತರ ಬದುಕನ್ನ ಕಟ್ಕೊಳಕ್ ಆಗ್ತಾ ಇಲ್ಲ. ಹೀಗೆ ಎಲ್ರು ತಮ್ಮ ಒಂದ್ ಬಿಸ್ನೆಸ್ ಲಾಸ್ ಆಯ್ತು ಅಥವಾ ಒಂದು ಕಡೆ ಕೆಲಸ ಬಿಟ್ವಿ ಅಂತ ಹೇಳಿ ಧೃತಿಗೆಡದೆ ತಾವೇ ಸ್ವಂತ ಏನಾದ್ರು ಮಾಡಬೇಕು ಅಂತೇಳಿ ಕೈ ಹಾಕಿದ್ರೆ ಹೀಗೆ ಯಶಸ್ವಿ ಆಗ್ಬೋದು ಅನ್ನೋದಕ್ಕೆ ಇದು ಒಂದು ಬೆಸ್ಟ್ ಉದಾಹರಣೆ. ಸೊ ನೀವು ಕೂಡ ಈ ಹೋಟೆಲ್ಗೆ ಬರ್ಬೇಕಂದ್ರೆ ಕೆಂಗೇರಿ ಉಪನಗರದಿಂದ ಉತ್ತರಳ್ಳಿಗೆ ಹೋಗ್ಬೇಕಾದ್ರೆ ಚನ್ನಸಂದ್ರ ಅಂತ ಬರುತ್ತೆ. ಅಲ್ಲಿ RNS college ಇದೆ. RNS college ಎದುರುಗಡೆನೆ ಅಂದ್ರೆ the royal prince ಅಂತ ಹೋಟೆಲ್ ಇದೆ. ಅದ್ರ ಎದುರುಗಡೆನೆ ಇದೊಂದು ಗಾಡಿನಲ್ಲಿ ಇಟ್ಕೊಂಡಿರ್ತಾರೆ. ನೀವು ಕೂಡ ಬನ್ನಿ, ಇಲ್ಲಿ ಎಗ್ ದೋಸೆ ಅಂದ್ರೆ ಮೊಟ್ಟೆ ದೋಸೆನ ತಿನ್ನಿ, ಟೇಸ್ಟ್ ಮಾಡಿ, ನಂತರ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.